Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನೊಂದು ರಿಲೇಟಿವ್ ಮನೆಗೆ ಬಂದಿದ್ದೇನೆ. ಅವರು ಒಂದು ವಿಷಯ ಹೇಳಿದರು ನೆರೆಕೆರೆ ಬಗ್ಗೆ, ಅವರ ನೆರೆಕೆರೆ ಬಗ್ಗೆ. ಅಲ್ಲ, ಹೀಗೂ ಇರ್ತಾರಾ ಅಂತ ನನಗೆ ಆಶ್ಚರ್ಯ ಆಗ್ಬಿಡ್ತು ಆಯಿತಾ, ನಿಜಕ್ಕೂ ಆಶ್ಚರ್ಯ ಆಯಿತು. ಹಾಗೆ ನಮ್ಮ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೇವೆ. ಹೊರಡುವಾಗ ಮಳೆನೇ ಇರಲಿಲ್ಲ. ಈಗ ನೋಡಿ ತುಂಬ ಮಳೆ ಸಡನ್ನಾಗಿ ಸ್ಟಾರ್ಟ್ ಆಗೇ ಬಿಟ್ಟಿದೆ. ಕಂಡಪಟ್ಟೆ ಮಳೆ ಆದರೂ ಕೂಡ ಹೊರಟಿದ್ದೇವಲ್ವ, ಹೋಗಲೇಬೇಕಲ್ವ, ಸೊ ಹೋಗ್ತಾ ಇದ್ದೇವೆ. ಅಂತೂ ರೀಚ್ ಆದ್ವಿ, ಬಂದು ಕುತ್ಕೊಂಡ್ವಿ. ಆದರೆ ನಮ್ಮ ರಿಲೇಟಿವ್ ಮದುವೆಗೆ ಹೋದವ್ರು ಇನ್ನೂ ಬರಲಿಲ್ಲ. ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಬಂದು ಕುತ್ಕೊಂಡೇ ಬಿಟ್ಟಿದ್ದೇವೆ, ಕಾಯ್ತಾ ಇದ್ದೇವೆ. ಈಗ ನೋಡಿ ಮಧ್ಯಾಹ್ನ ಎಷ್ಟು ಬಿಸಿಲಿತ್ತು, ಈಗ ನೋಡಿ ಎಷ್ಟು ಮಳೆ. ಹಾಗೆ ಮಳೆಯನ್ನು ನೋಡ್ತಾ ನಾವೆಲ್ಲ ಕುತ್ಕೊಂಡಿದ್ದೇವೆ. ಚೆನ್ನಾಗಿ ಅನ್ಸತ್ತಲ್ವ ಮಳೆ ಬರುವಾಗ ಅಂಗಳ ನೋಡ್ತಾ ಕುತ್ಕೊಳ್ಳೋಕ್ಕೆ. ಅಮ್ಮ, ಅಪ್ಪ, ಮಗಳು ನಾವೆಲ್ಲರೂ ಹಾಗೆ ಕುತ್ಕೊಂಡಿದ್ದೇವೆ. ಅಲ್ಲೊಂದು ಕಡೆ ಮಣ್ಣಿನ ರಾಶಿ ಇದೆ, ಏನೋ ಕೆಲಸ ಮಾಡ್ಸೋಕ್ಕೆ ಇಟ್ಟಿದ್ದಾರೆ ಕಾಣಿಸುತ್ತೆ. ಹಾಗೆ ಅಂಗಳ ತುಂಬ ಚೆನ್ನಾಗಿದೆ ನೋಡಿ, ನೀಟಾಗಿದೆ, ಚೆನ್ನಾಗಿದೆ. ಮಳೆ ಮಾತ್ರ ಸಖತ್ತಾಗಿ ಬರ್ತಾನೆ ಇದೆ. ಓಕೆನಾ? ಹೊರಗಡೆ ಒಂದು ರೌಂಡ್ ರೋಡಲ್ಲಿ ಓಡಾಡೋಣ ಅಂದರೆ ಆಗಲ್ಲ. ನೋಡಿ ಮನೆ ಹೀಗಿದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದದ್ದು ನಾವು. ಹಾಗೆ ಒಂದು ರೌಂಡು ಕಂಪೌಂಡ್ ಒಳಗೆ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಅಂತ ಬಂದೆ. ಮಾವಿನ ಮರ ಕಾಣ್ತು, ಎಷ್ಟು ದೊಡ್ಡ ಮಾವಿನ ಮರ ನೋಡಿ ಅಂತೆ. ಗಮ್ಮತ್ತಲ್ವ ಅವರದ್ದು. ಅಂಗಡಿಯಿಂದ ಕೊಂಡ್ಕೊಳ್ಳೋದೇ ಬೇಡ, ಮನೆಯಲ್ಲೇ ಮಾವಿನಕಾಯಿ ತಕ್ಕೊಂಡಾಯಿತು, ತಿಂದಾಯಿತು. ಹಾಗೆ ಇಷ್ಟು ದೊಡ್ಡ ಮಾವಿನ ಮರದಲ್ಲಿ ಎಷ್ಟಕ್ಕೊಂದು ಮಾವಿನಕಾಯಿಗಳು, ಒಳ್ಳೆ ಮಾವಂತ ಅನಿಸುತ್ತೆ. ಹಾಗೆ ನೋಡ್ತಾ ಇದ್ದಂಗೆ ಇಲ್ಲಿ ನೋಡಿ, ಝೂಮ್ ಮಾಡ್ತೇನೆ ನೋಡಿ, ಮಾವಿನಕಾಯಿ ಇಷ್ಟು ದೊಡ್ಡ ದೊಡ್ಡ ಮಾವಿನಕಾಯಿ ಇಷ್ಟು ಹತ್ತಿರದಲ್ಲಿ ಕೈಗೆ ಎಟಕೋ ರೀತಿಯಲ್ಲಿ ಇದೆ. ಆದರೆ ಹಾಗೇನೇ ಇದೆ, ಯಾರೂ ತೆಗೆದಿಲ್ಲ, ಸೇಫಾಗಿದೆ ನೋಡಿದ್ರಾ. ಇಷ್ಟು ಓಪನ್ ಇರೋ ಗೇಟಲ್ಲಿ, ಇಷ್ಟು ದೊಡ್ಡ ಮಾವಿನ ಮರದಲ್ಲಿ ಇಷ್ಟು ದೊಡ್ಡ ದೊಡ್ಡ ಮಾವಿನಕಾಯಿ ಕೈಗೆಟಕೋ ರೀತಿಯಲ್ಲಿ ಹೀಗೆ ಇದೆ ಅಂದರೆ ಸಾಧ್ಯ ಉಂಟ ಮಾರೇರೆ? ಆಶ್ಚರ್ಯ ಆಗಲ್ವಾ? ನಮ್ಮನೆಲ್ಲಂತೂ ಪೇರ್ಲೆ ಗಿಡದಲ್ಲಿ ಪೇರ್ಲೆಕಾಯಿ ಬಿಟ್ಟ ಕೂಡಲೇ ನಾವಿದ್ದಂಗೆ ಬಂದು ಹೀಗೆ ಕೈ ಉದ್ದ ಮಾಡಿ ತಗೊಂಡು ಹೋಗೇ ಬಿಡ್ತಾರೆ, ಗೊತ್ತಾ ನಿಮಗೆ? ಅದೇ ಇವ್ರ ಮನೇಲಿ ನೋಡಿ, ಅಲ್ಲೊಂದು ಗೇಟ್ ಕಾಣಿಸುತ್ತಲ್ವ, ಆ ಕಡೆ ಕೂಡ ಗೆಲ್ಲುಂಟು ಈ ಮಾವಿನ ಮರದ್ದು, ಅದ್ರ ತುಂಬ ಕಾಯಿಗಳಿವೆ. ಆದರೆ ರೋಡಲ್ಲಿ ಹೋಗೋರು ಯಾರು ಕೂಡ ತೆಗೆದಿಲ್ಲ ನೋಡಿ.
ಹೀಗೂ ಉಂಟ ಮಾರೇರಿ, ಸಾಧ್ಯ ಉಂಟಾ? ಆರಾಮಾಗಿ ತಗೊಂಡು ತಿಂತಾ ಹೋಗ್ಬಿಡ್ತಿದ್ರು. ಹಾಂ ಹಾಂ ಅಂತ ಕಣ್ಣು ಮುಚ್ಚಿ ತೆಗೆಯುವಾಗ ಮಾವಿನಕಾಯಿ ಮಾಯ ಅಲ್ವಾ? ನಮ್ಮ ರಿಲೇಟಿವನ್ನು ಕೇಳಿದೆ, ಇದು ಹೇಗೆ ಸಾಧ್ಯ ಅಂತ. ಅವ್ರು ಹೇಳಿದರು, ನಮ್ಮ ನೆರೆಕರೆ ತುಂಬ ಒಳ್ಳೆಯವರಿದ್ದಾರೆ, ನಾವು ಹೀಗೆ ಎಷ್ಟೋ ಸಲ ಗೇಟ್ ಓಪನ್ ಇಟ್ಟು ಹೋಗ್ತೇವೆ, ಸಿ ಸಿ ಕ್ಯಾಮ್ರಾ ಕೂಡ ಇಲ್ಲ, ಆದರೂ ಕೂಡ ಯಾರೂ ಇಲ್ಲಿ ಬರಲ್ಲ, ಏನನ್ನೂ ಮುಟ್ಟಲ್ಲ. ಅದರಲ್ಲೂ ಇಲ್ಲಂತೂ ಯಾರು ಕೆಲಸದವರು ಕೂಡ ಬರಲ್ಲ, ಕರೆಯದೇ ಬರುವುದಿಲ್ಲ. ಯಾಕೆಂದರೆ ಇದು ತುಂಬ ಇಂಟೀರಿಯರ್ ಇದೆ, ಅಂದರೆ ಒಳಗಡೆ ಇದೆ ಹೈವೇದಿಂದ, ಹಾಗೆ ಯಾರು. ಇನ್ನು ಈ ರೀತಿ ಪ್ರೀತಿ ವಿಶ್ವಾಸದಿಂದ ಇರೋ ನೆರೆಕರೆ ಸಿಕ್ಬಿಟ್ರೆ ಆರಾಮಾಗಿ ನಿರಾತಂಕದಿಂದ ಇರ್ಬೋದಲ್ವ. ನಾನು ಅನ್ಕೋತಿದ್ದೆ, ಮನುಷ್ಯರು ಮನುಷ್ಯತ್ವ, ಮನಸ್ಸು, ಬಾಂಧವ್ಯ, ಪ್ರೀತಿ, ವಿಶ್ವಾಸ ಅನ್ನೋದು ಬರೀ ದ್ವಾಪರ ಯುಗದಲ್ಲಿ, ಈಗಿನ ಕಲಿಯುಗದಲ್ಲಿ ಅದೆಲ್ಲ ಸಿಗಲಿಕ್ಕೇ ಇಲ್ಲ. ಎಲ್ಲ ಮನುಷ್ಯರು ರಕ್ಕಸರಾಗಿ ಬಿಟ್ಟಿದ್ದಾರೆ, ಸ್ವಾರ್ಥಿಗಳಾಗಿ ಬಿಟ್ಟಿದ್ದಾರೆ ಅಂತ ಅನ್ಕೋತಾ ಇದ್ದೆ. ಆದರೆ ಇಲ್ಲಿ ಬಂದ ಮೇಲೆ ಕಥೆಯೇ ಬೇರೆ ಇದೆ. ಹೀಗೂ ಉಂಟ ಮಾರೇರಿ? ಹಾಂ, ದ್ವಾಪರಯುಗದ ಮನಸ್ಥಿತಿ ಇದ್ದವರು ಈಗಲೂ ಇದ್ದಾರ ಮಾರೇರಿ ಅಲ್ವಾ? ತುಂಬಾ ಖುಷಿಯಾಯಿತು ಕೇಳಿ ನಿಜಕ್ಕೂ. ಯಾಕಂದರೆ ಈಗಿನ ಕಾಲದಲ್ಲಿ ನೆರೆಕರೆ ಅಂದರೆ ನಿಮ್ಮ ಮರದ ಗೆಲ್ಲು ನಮ್ಮ ಕಂಪೌಂಡ್ ಒಳಗೆ ಬಂದಿದೆ ಅಂತ ಕಟ್ ಮಾಡೋದೇನೋ, ನಿಮ್ಮ ಗಿಡದ ಎಲೆ ನಮ್ಮ ಕಂಪೌಂಡಲ್ಲಿ ಬಿತ್ತು ಗುಡಿಸಬೇಕು ಅಂತ ಬೊಬ್ಬೆ ಹಾಕೋದೇನೋ, ಇನ್ನು ಹಣ್ಣು ಕಾಯಿ ಬಿಟ್ಟರೆ ಮಾಯನೇ ಆಗಿಬಿಡ್ತದೆ ಬಿಡಿ. ತೊಂದರೆ ತಾಪತ್ರಯ ಬಂದರೆ ನೆರವಾಗೋದು ಮತ್ತೆ, ಆದರೆ ತೊಂದರೆ ತಾಪತ್ರಯ ಬಂದ್ಕೊಂಡೇ ಇರಲಿ ಇವರಿಗೆ ಅಂತ ಬಯಸುವವರೇ ಇರ್ತಾರೆ ಈಗಿನ ಕಾಲದಲ್ಲಿ.
<laughs> No, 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 no. <laughs>
ಅಂಥದ್ರಲ್ಲಿ ಇಂಥ ಒಳ್ಳೆ ನೆರೆಕರೆ ಪಡ್ಕೊಂಡ ನಮ್ಮ ರಿಲೇಟಿವ್ ನಿಜವಾಗೂ ಪುಣ್ಯವಂತರು ಅಲ್ವಾ? ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಗ್ರೇಟ್ ಆಯಿತಾ, ನಿಜಕ್ಕೂ ಗ್ರೇಟ್. ಹಾಗೆ ವಿಚಾರ ಮಾಡ್ತಾ ನಮ್ಮ ರಿಲೇಟಿವ್ ಒಟ್ಟಿಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಖುಷಿಯಿಂದ ಮಾತಾಡ್ಕೊಂಡು ನಾವೆಲ್ಲ ಮನೆಗೆ ಹೊರಟ್ವಿ. ಈಗ ಅವರೇ ನಮಗೆ ಬಿಟ್ಕೊಡ್ತೇವೆ ಅಂತ ಹೇಳಿದರು ಮನೆಗೆ, ಹಾಗೆ ನಾವು ಹೊರಟ್ವಿ. On the way railway gate ಬಂದಾಗಿತ್ತು, ಟ್ರೈನ್ ಬರೋ ಟೈಮ್ ಆಯಿತು. ಹಾಗೆ ಎಲ್ಲ ವೆಹಿಕಲ್ಗಳು ಕಾಯ್ತಾ ಇದ್ದು. ಸೊ ನಾನು ಸೀದಾ ಹೋದೆ. ಟ್ರೈನ್ ನೋಡೋಕ್ಕೆ ಖುಷಿ ಆಗುತ್ತಲ್ವ ಎಷ್ಟಂದರೂ, ಯಾಕಂದರೆ ಎಷ್ಟೇ ದೊಡ್ಡವರಾದರೂ ಕೂಡ ಅದೊಂಥರ ಖುಷಿ, ಏರೋಪ್ಲೇನ್ ನೋಡೋದು, ಆಕಾಶದಲ್ಲಿ ಏರೋಪ್ಲೇನ್ ಹೋಗುವಾಗ ನೋಡೋದು, ಟ್ರೈನ್ ಬರುವಾಗ ನೋಡೋದು. ನೋಡಿ ಎಷ್ಟಕ್ಕೊಂದು ವೆಹಿಕಲ್ಲು ಕಾಯ್ತಾ ಇದ್ದಾವೆ. ಸೊ ನಾನು ಕೂಡ ರೋಡಿಗೆ ಬಂದೆ, ಬಂದು ಹಾಗೆ ನಿಂತೇ ಬಿಟ್ಟೆ. ನೋಡಿ ಆ ಕಡೆ ಸೈಡು ಕೂಡ ತುಂಬ ವೆಹಿಕಲ್ ಕಾಯ್ತಾ ಇದೆ, ಈ ಕಡೆ ಕೂಡ ಕಾಯ್ತಾ ಇದ್ದಾರೆ, ನಾನು ಕೂಡ ಕಾಯ್ತಾ ಇದ್ದೇನೆ ಎಷ್ಟೊತ್ತಿಗೆ ರೈಲ್ ಬರುತ್ತೆ ಅಂತ ಅಲ್ವಾ? ಅದೊಂಥರ ಖುಷಿ.
ಆಯಿತು, ಟ್ರೈನ್ ಹೋಯಿತು. ನೋಡಿದೆ, ಖುಷಿ ಆಯಿತು. ಇನ್ನು ಹೊರಟೆ ನಾನು ಕೂಡ. ಇವತ್ತಿನ ವಿಡಿಯೋ ತುಂಬಾ ಚಿಕ್ಕದು, ಆದರೆ ತುಂಬಾ ಇಂಪಾರ್ಟೆಂಟ್ ವಿಷಯ ಅಲ್ವಾ? ಹೀಗೂ ನೆರೆಕರೆ ಇದ್ದಾರಾ ಈ ಕಲಿಯುಗದಲ್ಲಿ ಅನ್ನೋದೇ ವಿಶೇಷ. ಹಾಗೆ ಎಲ್ಲರೂ ಕೂಡ ನಾವು ಹಾಗೆ ಇರೋಣ, ಪ್ರಯತ್ನ ಪಡೋಣ. ನೆರೆಕರೆ, ಮನುಷ್ಯರು, ಮನಸ್ಸು, ಪ್ರೀತಿ, ವಿಶ್ವಾಸ, ಬಾಂಧವ್ಯ ಎಲ್ಲವನ್ನು ಚೆನ್ನಾಗಿ ದ್ವಾಪರಯುಗದಲ್ಲಿ ಹೇಗಿತ್ತು ಹಾಗೆ ಇಟ್ಕೊಂಡು ಖುಷಿಯಿಂದ ಎಲ್ಲರೂ ಇರೋಣ. ನೀವು ಖುಷಿಯಾಗಿರಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಟು ಬಿಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.